J H Kannada stories ಈ ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಸಿಂಹ ಮತ್ತು ಅದರ ಮಿತ್ರರು, ಪಂಚತಂತ್ರದ ಕತೆ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲದ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದೇ ರೀತಿ ಕತೆಗಳನ್ನು ನಾನು ಹೇಳ್ತಾ ಇರ್ತೀನಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ಒಂದು ದೊಡ್ಡ ಕಾಡಿನ ಮಧ್ಯದಲ್ಲಿ ಪಿಂಗಳಕ್ಕ ಎಂಬ ಸಿಂಹ
ಮತ್ತು ದಮನಕ ನರಿ ಜೊತೆಗೆ ವಾಸವಾಗಿತ್ತು. ಅವರಿಬ್ಬರು ಸಿಂಹನ ಮಂತ್ರಿಗಳಾಗಿದ್ದರು. ಅವರು ಯಾವಾಗಲೂ ಸಿಂಹನ ಆಜ್ಞೆಯನ್ನು ಪಾಲಿಸುತ್ತಾ ಅವನಿಗೆ ಬೇಕಾದ ಎಲ್ಲ ರೀತಿಯ ಸಹಾಯವನ್ನು ಮಾಡುತ್ತಿದ್ದರು. ಒಂದು ದಿನ ಪಿಂಗಳಕ ಎಂಬ ಸಿಂಹ ತನ್ನ ದಿನನಿತ್ಯದ ಬೇಟೆಗೆ ಹೋದಾಗ ಸಂಜೀವಕ ಎಂಬ ಎಮ್ಮೆಯನ್ನು ಕಂಡಿತು. ಆ ಎಮ್ಮೆ ಒಂಟಿಯಾಗಿ ಕಾಡಿನಲ್ಲಿ ಸುತ್ತಾಡುತ್ತಿತ್ತು. ಅದು ನದಿಯ ಪ್ರವಾಹದಲ್ಲಿ ತನ್ನ ಹಾಲಿನ ಬಳ್ಳಿಯನ್ನು ಕಳೆದುಕೊಂಡಿತ್ತು. ಅದು ಪಿಂಗಳಕನಿಗೆ ಅನುಕಂಪವನ್ನು ಹುಟ್ಟಿಸಿತು. ಹಾಗಾಗಿ ಅದರ ಸ್ನೇಹ ಮಾಡಬೇಕೆಂದು ನಿರ್ಧರಿಸಿತು. ಪಿಂಗಳಕನ ಬಳಿ ಹೋಗಿ ಅದನ್ನು ವಿನಯದಿಂದ ಮಾತನಾಡಿಸಿತು. ಆಗಿನಿಂದ ಪಿಂಗಳಕ ಮತ್ತು ಸಂಜೀವಕ ಒಳ್ಳೆಯ ಸ್ನೇಹಿತರಾದರು. ಅವರು ದಿನದ ಬಹುಭಾಗವನ್ನು ದಿನದ ಬಹುಭಾಗ ಪರಸ್ಪರ ಮಾತುಕತೆಯಲ್ಲಿ ಕಳೆಯುತ್ತಿದ್ದರು. ಸಂಜೀವಕ ಪಾಂಡಿತ್ಯಪೂರ್ಣ ಜ್ಞಾನವನ್ನು ಹೊಂದಿದ್ದು ತತ್ವಜ್ಞಾನ, ರಾಜ್ಯಪಾಲ ಮತ್ತು ನೈತಿಕತೆ ಎಂಬ ಬಗ್ಗೆ ಪಿಂಗಳಕನಿಗೆ ಉಪದೇಶ ನೀಡಿದನು. ಈ ಜ್ಞಾನದಿಂದ ಪಿಂಗಳಕ ಬಲಶಾಲಿ ಮಾತ್ರವಲ್ಲ, ಬುದ್ಧಿವಂತನೂ ಆಗಿ ಬೆಳೆದನು. ಆ ಸ್ನೇಹದಿಂದ ಒಟ್ಟಿಗೆ ಇರುತ್ತಿದ್ದರು. ಹಾಗೆಯೇ ಒಬ್ಬರ ಮಾತನ್ನು ಒಬ್ಬರು ಕೇಳುತ್ತಿದ್ದರು. ಇದನ್ನು ನೋಡಿದ ಕರ್ವಕ ಮತ್ತು ದಮನಕನಿಗೆ ಅಸೂಯೆ ಉಂಟಾಯಿತು. ಸಂಜೀವಕ ಪ್ರವೇಶದಿಂದ ಕರ್ವಕ ಮತ್ತು ದಮನಕನ ಪಿಂಗಳಕನೊಂದಿಗೆ ಮೊದಲಷ್ಟು ನಿಕಟವಾಗಿರಲಿಲ್ಲ. ಅವರು ಪಿಂಗಳಕನ ಮೇಲೆ ಆಧಾರಿತ ಜೀವನ ನಡೆಸುತ್ತಿದ್ದರು. ಹಾಗಾಗಿ ಈಗ ಪಿಂಗಳಕ ಸಂಪೂರ್ಣವಾಗಿ ಸಂಜೀವಕನ ಮಾತುಗಳಷ್ಟೇ ಪ್ರಾಧಾನ್ಯ ಕೊಡುತ್ತಿದ್ದು, ಅದರಿಂದ ಅದರ ಮನಸ್ಸಿನಲ್ಲಿ ಅಸೂಯೆ ಮತ್ತು ದ್ವೇಷ ಹುಟ್ಟಿತು. ಸದಾ ರಾಜನಿಗೆ ಆಪ್ತರೆಂದು ತಿಳಿದಿದ್ದೆವು ನಾವು, ಆದರೆ ಈಗ ಈ ಎಮ್ಮೆ ಬಂದ ಮೇಲೆ ರಾಜನ ಹೃದಯವನ್ನು ಗೆದ್ದುಕೊಂಡಿದೆ ಅದು. ಈಗ ಮಹಾರಾಜರು ನಮ್ಮನ್ನು ಯಾವುದಕ್ಕೂ ಕೇಳುವುದಿಲ್ಲ ಎಂದು ತುಂಬ ಅಸೂಯೆ ಉಂಟಾಯಿತು ಅವರಿಗೆ. ಆಗ ಕರ್ವಕ, ನಾವು ಏನಾದರೂ ಮಾಡಬೇಕು, ಇಲ್ಲದಿದ್ದರೆ ರಾಜನ ಒಡನಾಟದಿಂದ ನಾವು ವಂಚಿತರಾಗುತ್ತೇವೆ ಎಂದು ಹೇಳಿದ. ದಮನಕ, ನಾವು ಸಂಜೀವಕನನ್ನು ರಾಜನ ಎದುರು ಶತ್ರುವಾಗಿಸುವ ತಂತ್ರವನ್ನು ಹೂಡೋಣ ಎಂದು ಹೇಳಿದ. ಇದರಿಂದ ಇಬ್ಬರೂ ಸುಳ್ಳು ಹೇಳಲು ನಿರ್ಧರಿಸಿದರು. ಮೋಸದ ಯೋಜನೆ ಮಾಡಿದರು. ಅವರಿಬ್ಬರ ಸ್ನೇಹವನ್ನು ಹೇಗಾದರೂ ಮಾಡಿ ಮುರಿಯಬೇಕು ಎಂದು ಇಬ್ಬರೂ ನಿರ್ಧರಿಸಿದರು. ಹಾಗೆ ಸಿಂಹನ ಬಳಿ ಬಂದು ಕರ್ವಕ, ಸಿಂಹರಾಜ, ನೀನು ಅಂದುಕೊಂಡಂತೆ ಆ ಎಮ್ಮೆ ಸಂಜೀವಕ್ಕ ಇಲ್ಲ, ಅವನು ತುಂಬ ಯೋಜನೆ ಮಾಡುತ್ತಿದ್ದಾನೆ. ಅವನು ನಿನ್ನನ್ನು ರಾಜನ ಸ್ಥಾನದಿಂದ ಕೆಳಗಿಳಿಸಲು ತಂತ್ರವನ್ನು ಹೂಡುತ್ತಿದ್ದಾನೆ ಎಂದು ಹೇಳಿದ. ಅದನ್ನು ಕೇಳಿದ ಈ ಸಿಂಹಕ್ಕೆ ಸಿಂಹರಾಜನಿಗೆ ಹೌದೆಂದು ಅನಿಸಿತು. ಅದೇ ರೀತಿ ಎಮ್ಮೆಯ ಬಳಿಯೂ ಬಂದು ಹಾಗೆಯೇ ಹೇಳಿದರು. ಸಿಂಹರಾಜನು ನಿನ್ನನ್ನು ಕೊಲ್ಲಲು ಸಂಚನ್ನು ಮಾಡುತ್ತಿದ್ದಾನೆ ಎಂದು ಹೇಳಿದರು. ಆಗ ಎಮ್ಮೆ ಇರಬಹುದೆಂದು ಯೋಚನೆಯನ್ನೇ ಮಾಡದೆ ಇಬ್ಬರೂ ಅದೇ ರೀತಿ ಯೋಚನೆ ಮಾಡತೊಡಗಿದರು. ಮನಸ್ಸಿನಲ್ಲೇ ದ್ವೇಷವನ್ನು ಬೆಳೆಸಿಕೊಂಡರು. ಇದನ್ನು ನೋಡಿದ ನಾಯಿ ಮತ್ತು ನರಿಗೆ ತುಂಬ ಸಂತೋಷವಾಯಿತು. ಅವರಿಬ್ಬರ ಸ್ನೇಹದಲ್ಲಿ ಬಿರುಕು ಬಂದಿದೆ, ಇದರಿಂದ ನಮ್ಮ ಕೆಲಸ ಸುಲಭವಾಯಿತು ಎಂದು ಮಾತನಾಡತೊಡಗಿದರು. ಹೀಗೆ ಒಬ್ಬರ ವಿರುದ್ಧ ಒಬ್ಬರ ಹತ್ತಿರ ಚಾಡಿ ಹೇಳತೊಡಗಿದರು. ಇದರಿಂದ ಸಿಂಹರಾಜ ಮತ್ತು ಎಮ್ಮೆಯ ಮಧ್ಯದಲ್ಲಿ ತುಂಬ ಬಿರುಕುಗಳು ಬಂದವು. ಹಾಗೆ ಒಂದು ದಿನ ಸಿಂಹರಾಜನು ಎಮ್ಮೆಯನ್ನು ಯುದ್ಧಕ್ಕೆ ಕರೆದನು. ಇಬ್ಬರು ಒಬ್ಬರನ್ನೊಬ್ಬರು ಮಾತನಾಡದೆ ಹಾಗೆ ಯುದ್ಧವನ್ನು ಮಾಡತೊಡಗಿದರು. ಹೀಗೆಯೇ ಇಬ್ಬರು ಒಬ್ಬರ ಮೇಲೊಬ್ಬರು ಕಾದಾಟ ಮಾಡತೊಡಗಿದರು. ಹಾಗೆಯೇ ಸಿಂಹರಾಜನು ತುಂಬ ಬಲಶಾಲಿಯಾಗಿರುವುದರಿಂದ ಎಮ್ಮೆಯನ್ನು ಕೊಂದು ಹಾಕಿದನು. ಹಾಗೆ ತುಂಬ ದಿನಗಳ ನಂತರ ಸಿಂಹರಾಜನಿಗೆ ನಿಜ ಸ್ಥಿತಿ ಅರ್ಥವಾಯಿತು. ನಾನು ಯೋಚನೆಯನ್ನೇ ಮಾಡದೆ ಒಳ್ಳೆಯ ಸ್ನೇಹಿತನನ್ನು ಕಳೆದುಕೊಂಡೆ, ಬೇರೆಯವರ ಮಾತನ್ನು ಕೇಳಿ ಎಂದು ಪಶ್ಚಾತ್ತಾಪಪಟ್ಟನು. ಸಿಂಹ ಮತ್ತು ಎಮ್ಮೆ ತುಂಬ ಸ್ನೇಹಿತರಾಗಿದ್ದರೂ ಕೂಡ ಬೇರೆಯವರ ಮಾತನ್ನು ಕೇಳಿ ಒಬ್ಬರನ್ನೊಬ್ಬರು ದ್ವೇಷಿಸಿ ಕೊನೆಗೆ ಸಾವಿನಲ್ಲಿ ಇದು ಅಂತ್ಯವಾಯಿತು. ಹಾಗಾಗಿ ಸ್ನೇಹದಲ್ಲಿ ನಂಬಿಕೆ ತುಂಬ ಮುಖ್ಯವಾಗಿರುತ್ತೆ. ಸ್ನೇಹಿತರನ್ನು ತುಂಬ ಗೌರವಿಸಬೇಕು ಮತ್ತು ಒಬ್ಬರನ್ನೊಬ್ಬರು ನಂಬಿಕೆ ಇಟ್ಟುಕೊಳ್ಳಬೇಕು. ಇಲ್ಲವಾದರೆ ಬೇರೆಯವರು ಅದನ್ನು ಹಾಳು ಮಾಡಲು ತುಂಬ ಯೋಜನೆಗಳನ್ನು ಮಾಡುತ್ತಾರೆ. ಮತ್ತು ನಾವು ಸ್ನೇಹಿತರನ್ನು ಆಯ್ಕೆ ಮಾಡಿಕೊಳ್ಳುವಾಗೂ ಅಷ್ಟೇ ತುಂಬ ಒಳ್ಳೆಯವರ ಸ್ನೇಹವನ್ನು ಮಾಡಬೇಕು, ಸಜ್ಜನರ ಸಂಘವನ್ನು ಮಾಡಬೇಕು ಎಂಬುದು ಈ ಕಥೆಯ ತಾತ್ಪರ್ಯ. ಈ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಇದೇ ರೀತಿ ಕತೆಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.